ಇವತ್ತು ಬೆಳ್ತಂಗಡಿ ಏನಾಗಿದೆ, ದೋ ನಂಬರ್ ದಂಧೆಗಳ ಒಂದು ಸೆಂಟರ್ ಆಗಿದೆ, ಮಾಫಿಯಾಗಳ ನೆಲವೀಡಾಗಿದೆ. ಮೇಲೆ ಹರೀಶ್ ಪೂಂಜಾ ಅಲ್ಲಿ ಶಾಸಕ ಆದಮೇಲೆ ಕಳೆದ 6-7 ವರ್ಷಗಳಲ್ಲಿ ಒಂದು ಮಾಫಿಯಾದ ಕೇಂದ್ರವಾಗಿ ಅದು ಬೆಳೆದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂಥವರ ರಕ್ಷಣೆಗಾಗಿ ಇವರು ಸದಾ ಧ್ವನಿ ಎತ್ತುವಂಥದ್ದು, ಸರ್ಕಾರಿ ವ್ಯವಸ್ಥೆಯ ಮೇಲೆ ಗೂಂಡಾಗಿರಿ ಮಾಡುವಂಥದ್ದು ಮಾಡ್ತಾ ಬಂದಿದ್ದಾರೆ. ಅದು ಕೂಡ KJ ಅಲ್ಲಿ, DJ ಅಲ್ಲಿ UAP ಅಡಿಯಲ್ಲಿ ದಾಖಲಾದಂಥ ಒಂದು ಪ್ರಕರಣ. ಅಂಥ ಒಂದು ದೇಶದ್ರೋಹ ಪ್ರಕರಣವನ್ನು ಇಲ್ಲಿ ಪುನರಾವರ್ತನೆ ಮಾಡ್ತೀನಿ ಅಂತ ಒಬ್ಬ ಶಾಸಕ ಹೇಳ್ತಾನೆ ಅಂದರೆ ಅದರ ಬಗ್ಗೆ ಸರ್ಕಾರ ಕಣ್ಣು ಮುಚ್ಚಿ ಕೂತ್ರೆ ಹೇಗೆ? ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಅವರು ಯಾವುದನ್ನು ಕೂಡ ಗಂಭೀರವಾಗಿ ಮಾತಾಡ್ತಾ ಇಲ್ಲ. ಮತ್ತು ಹರೀಶ್ ಪೂಂಜಾರ್ ಅಂತವರನ್ನ ಚುನಾಯಿಸುವ ಬಗ್ಗೆ ಜನತೆ ಇನ್ನಾದರೂ ಚಿಂತನೆ ಮಾಡಬೇಕು. ನಾಳೆ ಇದೇ ಶಾಸಕ ಹೋಗಿ ಅಸೆಂಬ್ಲಿಯಲ್ಲಿ ನಿಲ್ಬೇಕಲ್ಲ, ಅಲ್ಲಿ ಗೃಹ ಸಚಿವರನ್ನ ಮುಖ್ಯಮಂತ್ರಿಯನ್ನ ಮುಖಾಮುಖಿ ಮಾಡಬೇಕಲ್ಲ, ಅವ್ರಿಗೆ ಯಾವ ಅಷ್ಟು ಧೈರ್ಯ ಬರಲಿಕ್ಕೆ ಕಾರಣನೇ ನಮ್ಮ ಗೃಹ ಸಚಿವರ ವೈಫಲ್ಯ. ನಾವು ಆರಂಭದಲ್ಲೇ ಹೇಳಿದ್ವಿ, ಸರಿಯಾದಂಥ ಒಬ್ಬ ಗೃಹ ಸಚಿವರನ್ನ karnataka ಕ್ಕೆ ಕೊಡಿ. ಹರೀಶ್ ಪೂಂಜಾ ಅವರ ವರ್ತನೆ ಇಡೀ ನಾಗರಿಕ ಸಮಾಜವೇ, ಅದರಲ್ಲಿಯೂ ಕೂಡ ಕರಾವಳಿ ಭಾಗದ ಜನ ಇವತ್ತು ತಲೆ ತಗ್ಗಿಸುವಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ ಮತ್ತು ನಮಗೆಲ್ಲರಿಗೂ ಕೂಡ ಇದರಿಂದ ಆತಂಕ ಆಗಿದೆ. ಒಬ್ಬ ಜನಪ್ರತಿನಿಧಿಯಾದವನು, ಶಾಸಕನಾದವನು ಎಷ್ಟು ಘನತೆಯಿಂದ ವರ್ತಿಸಬೇಕು, ಅದನ್ನು ಆ ಲಕ್ಷ್ಮಣ ರೇಖೆಯನ್ನು ಅವರು ದಾಟಬಾರ್ದು. ಆದರೆ ಇಲ್ಲಿ ಪೂರ್ತಿಯಾಗಿ ಅವರು ಅತ್ಯಂತ ಕೆಟ್ಟದಾಗಿ ಮತ್ತು ಸಾಮಾನ್ಯವಾಗಿ ಬಜರಂಗದಳದ ನಾಯಕರುಗಳು ಕೂಡ ಮಾತಾಡಲಿಕ್ಕೆ ಹಿಂಜರಿಯುವಂಥ ರೀತಿಯಲ್ಲಿ ಇವತ್ತು ಭಾಷಣಗಳನ್ನ ಮಾಡಿದ್ದಾರೆ ಮತ್ತು ಪೊಲೀಸ್ ಸ್ಟೇಷನಲ್ಲಿ ಗೂಂಡಾಗಿರಿಯನ್ನು ಮೆರೆದಿದ್ದಾರೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವತ್ತು ಜನಪ್ರತಿನಿಧಿ ಆದವನು ಸಾಮಾನ್ಯ ಜನರಿಗೆ ಅನ್ಯಾಯ ಆದಾಗ ಅದರಲ್ಲಿಯೂ ಕೂಡ ವಿರೋಧ ಪಕ್ಷದ ಒಬ್ಬ ಶಾಸಕ ಆದವನು ಗಟ್ಟಿ ಧ್ವನಿಯಲ್ಲಿ ಮಾತಾಡಬೇಕು, ಅದರಲ್ಲಿ ನಮಗೆ ಸಹಮತ ಇದೆ. ಆದರೆ ಇದು ಒಬ್ಬ ಜನಸಾಮಾನ್ಯರಿಗೆ ಅನ್ಯಾಯ ಆದ ಪ್ರಕರಣವೂ ಅಲ್ಲ, ಇದು ಒಬ್ಬ ಜನಪ್ರತಿನಿಧಿ ಗಟ್ಟಿ ಧ್ವನಿಯಲ್ಲಿ ಮಾತಾಡಿದ್ದು ಅಲ್ಲ, ಇದು ಒಬ್ಬ ಕ್ರಿಮಿನಲ್ ಹಿನ್ನೆಲೆಯ BJPಯಲ್ಲಿರುವಂಥ ಒಬ್ಬ ರೌಡಿ ಶೀಟರ್ ನಡೆಸ್ತಾ ಇರುವಂಥ ದಂಧೆಗಳ ಮೇಲೆ ಪೊಲೀಸರು ದಾಳಿ ಮಾಡಿದಾಗ ಮಾಡಿದಂಥ ಪ್ರತಿಭಟನೆ. ಮತ್ತು ಇದು ಒಂದು ಪ್ರತಿಭಟನೆ ಕೂಡ ಅಲ್ಲ, ಇದು ಪೊಲೀಸ್ ಠಾಣೆಯಲ್ಲಿ ಮಾಡಿರುವಂಥ ಒಂದು ಗೂಂಡಾಗಿರಿ. ಅದರಿಂದಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ ಮತ್ತು ಇದರ ಬಗ್ಗೆ ಸರಿಯಾದಂಥ ಸ್ಪಷ್ಟವಾದ ಕ್ರಮವನ್ನು ಕೈಗೊಳ್ಳಬೇಕು. ಈಗ ಆ ರೀತಿಯಾಗಿ ಒಬ್ಬ ಶಾಸಕ ಮಾತಾಡಬೇಕು ಅಂತಾದರೆ, ಪೊಲೀಸ್ ಠಾಣೆಯ ಮುಂದೆ ಪ್ರತಿಭಟನೆಗಳನ್ನ ಮಧ್ಯರಾತ್ರಿ ಮಾಡಬೇಕು ಅಂತಾದರೆ ಅಂಥ ಬೇಕಾದಷ್ಟು ವಿಷಯಗಳು ನಮ್ಮ ಇಲ್ಲಿ ಸುತ್ತಮುತ್ತ ಬೇಕಾದಷ್ಟು ಘಟಿಸ್ತದೆ. ಅದನ್ನು ಕೂಡ ನಾವು ಬೇಕಾದಷ್ಟು ನೋಡಿದ್ದೀವಿ. ಈಗ ಇಲ್ಲೇ ನಮ್ಮ ಬೆಳ್ತಂಗಡಿಯಲ್ಲೇ ಈ ಹಿಂದೆ ವಿಠಲ ಮಲೆಕುಡಿ ಅನ್ನುವಂಥ ಅಮಾಯಕ ವಿದ್ಯಾರ್ಥಿಯನ್ನು ಮಾವೋವಾದಿ ಅಂತ ಹೇಳ್ಕೊಂಡು ದೇಶದ್ರೋಹ ಪ್ರಕರಣದಲ್ಲೇ ಬಂಧನ ಮಾಡಿದರು. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಅಲ್ಲಿ ನಡೆದಿತ್ತು. ಅದೇ ರೀತಿಯಲ್ಲಿ ಅತ್ಯಂತ ಹೆಚ್ಚು ದಲಿತ ದೌರ್ಜನ್ಯಗಳು ನಡೆಯುವಂಥದ್ದು ಕೂಡ ಬೆಳ್ತಂಗಡಿಯ ತಾಲೂಕಿನಲ್ಲಿ ಅನ್ನುವಂಥದ್ದು ಕೂಡ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಇಂಥ ವಿಚಾರಗಳಾದಾಗ ಅಥವಾ ಮಲೆಕುಡಿಯರು ಅವರ ತಮ್ಮ ನೆಲೆಗಳಿಗೆ, ತಮ್ಮ ಮಲೆಗಳಿಗೆ ಹೋಗಲಿಕ್ಕೆ ತುಂಬ ಕಡೆ ಜಮೀನ್ದಾರರಿಂದ, ಲ್ಯಾಂಡ್ ಲಾರ್ಡ್ಸ್ಗಳಿಂದ ಅಡ್ಡಿ ಇದೆ. ಕೆಲವು ಕಡೆ ಅವರ ಗೇಟ್ಗಳನ್ನು ದಾಟ್ಕೊಂಡು ಹೋಗಬೇಕು ಅನ್ನುವಂಥ ಸ್ಥಿತಿ ಇದೆ. ಕರಿಮಲೆಯ ಕಗ್ಗತ್ತಲು ಅನ್ನುವಂಥ ಬೆಳ್ತಂಗಡಿಯನ್ನು ಇಟ್ಕೊಂಡಿರುವಂಥ ಅಲ್ಲಿಯ ಜಮೀನ್ದಾರಿ ಶೋಷಣೆಯನ್ನು ಎತ್ತಿ ತೋರಿಸುವಂಥ ಸಿನಿಮಾ ಕೂಡ ಕನ್ನಡದಲ್ಲಿ ಬಂದದ್ದನ್ನು ಕೂಡ ನಾವೆಲ್ಲ ನೋಡಿದ್ದೀವಿ. ಇಂಥ ಬೆಳ್ತಂಗಡಿಯಲ್ಲಿ ಇಂಥ ಪ್ರಶ್ನೆಗಳ ಬಗ್ಗೆ ಈ ಹರೀಶ್ ಪೂಂಜಾ ಶಾಸಕರಾದ್ಮೇಲಾಗಲಿ ಅಥವಾ ಶಾಸಕರಾಗುವ ಮುಂಚೆ ಅಥವಾ ಒಬ್ಬ ವಿದ್ಯಾರ್ಥಿ ನಾಯಕನು, ಸಂಘ ಪರಿವಾರದ ನಾಯಕನು ಆಗಿದ್ದಾಗಲೂ ಮಾತಾಡಿದ್ದನ್ನು ನಾವು ಯಾವತ್ತೂ ಕೇಳಿಲ್ಲ. ಇವರು 2-3 ಸಲ ಇವತ್ತು ಸರ್ಕಾರಿ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿರುವಂತಹದ್ದು ಕೂಡ ತಮ್ಮ ಪಕ್ಷದ ಮುಖಂಡರುಗಳಿಗೆ, ಅದರಲ್ಲೂ ಕೂಡ ಅವರು ತಪ್ಪುಗಳನ್ನು ಮಾಡಿದಾಗ ಅವರ ಪರವಾಗಿ ನಿಲ್ಲುವಂತಹದ್ದು. ಇವತ್ತು ಬೆಳ್ತಂಗಡಿ ಏನಾಗಿದೆ, ದೋ ನಂಬರ್ ದಂಧೆಗಳ ಒಂದು ಸೆಂಟರ್ ಆಗಿದೆ, ಮಾಫಿಯಾಗಳ ನೆಲವೀಡಾಗಿದೆ. ಅಲ್ಲಿ ಈಗ ನಾಟಕಲರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅಲ್ಲಿ ನೇತ್ರಾವತಿಯೋ ಅಥವಾ ಅದರ ಇನ್ನೂ ಉಪನದಿಗಳನ್ನು ಹರಿದು ಮುಕ್ಕುವಂಥ ಮರಳು ಮಾಫಿಯಾ ಇದೆ, ಇನ್ನೂ ಅಕ್ರಮ ಮೈನಿಂಗಲ್ಲಿ ನಡೀತಾ ಇದೆ, ಇನ್ನು HPCL MRPLನಿಂದ ಸಾಗಾಟ ಆಗುವಂಥ ಪೆಟ್ರೋಲಿಯಂಗಳ ಪೈಪ್ಲೈನ್ಗೆ ಕನ್ನ ಹಾಕುವಂಥ ಮಾಫಿಯಾಗಳಲ್ಲಿದೆ, ಇದೆಲ್ಲವೂ ಇದೆ. ಇದರಲ್ಲಿ ಹಿಂದೆ ಎಲ್ಲ ಯಾರಿರುವಂಥದ್ದು? ಬಹುತೇಕ ಇದರಲ್ಲೆಲ್ಲ ಶಾಮೀಲಾಗಿರುವಂಥವರು BJPಯವರು ಮತ್ತು ಶಾಸಕ ಪೂಂಜಾ ಅವರ ಆಪ್ತರು. ಪೂಂಜಾ ಅಲ್ಲಿ ಶಾಸಕ ಆದಮೇಲೆ, ಹರೀಶ್ ಪೂಂಜಾ ಅಲ್ಲಿ ಶಾಸಕ ಆದಮೇಲೆ ಕಳೆದ 6-7 ವರ್ಷಗಳಲ್ಲಿ ಒಂದು ಮಾಫಿಯಾದ ಕೇಂದ್ರವಾಗಿ ಅದು ಬೆಳೆದಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂಥವರ ರಕ್ಷಣೆಗಾಗಿ ಇವರು ಸದಾ ಧ್ವನಿ ಎತ್ತುವಂಥದ್ದು, ಸರ್ಕಾರಿ ವ್ಯವಸ್ಥೆಯ ಮೇಲೆ ಗೂಂಡಾಗಿರಿ ಮಾಡುವಂಥದ್ದು ಮಾಡ್ತಾ ಬಂದಿದ್ದಾರೆ. ನಾವು ನೋಡಿದ್ದೀವಿ ಇಲ್ಲಿ Dakshina kannada ಜಿಲ್ಲೆಯಲ್ಲಿ ಇದನ್ನು ಹೊಸ್ತಲ್ಲ, ಹಿಂದೆ ಇದೇ BJPಯವರು ಹಲವಾರು ಪೊಲೀಸ್ ಠಾಣೆಗಳಿಗೆ ಈ ರೀತಿ ಮುತ್ತಿಗೆ ಹಾಕಿ ಪೊಲೀಸರ ಆತ್ಮಸ್ಥೈರ್ಯವನ್ನು ಕುಗ್ಗಿಸಿ ರಾಜ್ಯದಲ್ಲಿ ಕೇಂದ್ರದಲ್ಲಿ ಸರ್ಕಾರ ಯಾರದೇ ಇರಲಿ, ಅವಿಭಜಿತ Dakshina kannada ಜಿಲ್ಲೆಯಲ್ಲಿ ಸರ್ಕಾರ ನಮ್ಮದೇ ಅನ್ನೋ ರೀತಿಯಾದಂಥ ಒಂದು ಗೂಂಡಾಗಿರಿಯ ಮೂಲಕ, ಮಸಲ್ ಪವರ್ ಮೂಲಕ ಒಂದು ಇದನ್ನು ಮಾಡ್ತಾ ಬಂದಿದ್ದಾರೆ ಆಡಳಿತವನ್ನು. ಈಗ ನಾವು ಹರೀಶ್ ಪೂಂಜಾ ಮಾತಾಡಿದ್ದನ್ನು ಕೇಳಿದ್ದೀವಿ, KJLಗೆ DJL ನಾವು ಪುನರಾವರ್ತಿಸಿ, ಅಂದರೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬೆಂಕಿ ಹಾಕ್ತೀವಿ ಅನ್ನುವಂಥದ್ದು ನೇರವಾಗಿ ಹೇಳ್ತಾ ಇದ್ದಾರೆ. ಅದು ಕೂಡ KJL DJL UAP ಅಡಿಯಲ್ಲಿ ದಾಖಲಾದಂಥ ಒಂದು ಪ್ರಕರಣ. ಅಂತ ಒಂದು ದೇಶದ್ರೋಹ ಪ್ರಕರಣವನ್ನು ಇಲ್ಲಿ ಪುನರಾವರ್ತನೆ ಮಾಡ್ತೀನಿ ಅಂತ ಒಬ್ಬ ಶಾಸಕ ಹೇಳ್ತಾನೆ ಅಂದರೆ ಅದರ ಬಗ್ಗೆ ಸರ್ಕಾರ ಕಣ್ಣು ಮುಚ್ಚಿ ಕೂತ್ರೆ ಹೇಗೆ? ಇದೇನು ಅವರು ಕೇವಲ ಬೆದರಿಕೆ ಹಾಕಿ ಸುಮ್ಮನೆ ಕೂರ್ತೀರಿ ಅಂತ ನಾವು ಭಾವಿಸುವ ಹಾಗೆ ಇಲ್ಲ. 10-15 ವರ್ಷಗಳ ಹಿಂದೆ ಹಿರಿಯಡ್ಕದಲ್ಲಿ, ಉಡುಪಿ ಜಿಲ್ಲೆ ಹಿರಿಯಡ್ಕ ಪೊಲೀಸ್ ಠಾಣೆಗೆ ಇದೇ ರೀತಿ ಮಾತಾಡಿ ಬೆಂಕಿ ಹಾಕಿದ್ರು BJPಯವರು, ಪ್ರತಿಭಟನೆ ಮಾಡಿ ಆಲ್ಮೋಸ್ಟ್ ಪೊಲೀಸ್ ಸ್ಟೇಷನನ್ನು ಸುಟ್ಟು ಹಾಕಿದ್ದನ್ನು ನಾವು ನೋಡಿದ್ದೀವಿ. ನಾಳೆ ಇಂಥ ಘಟನೆ ಪುನರಾವರ್ತನೆ ಆದರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಕೇಳೋದು. ಕೇವಲ FIR ಹಾಕಿದರೆ ಸಾಕ, ಅದು ಕೂಡ ದುರ್ಬಲ ಸೆಕ್ಷನ್ಗಳ ಅಡಿಯಲ್ಲಿ. ನಾಳೆ ಹೈಕೋರ್ಟಿಗೆ ಹೋಗ್ತಾರೆ, ಸ್ಟೇ ತರ್ತಾರೆ, ಕೇಸು ಸ್ಕ್ವಾಶ್ ಮಾಡಿಕೊಂಡು ಆರಾಮಾಗಿರ್ತಾರೆ. ಅದರಿಂದಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಹೋಮ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ ಈಗಂತೂ ನಮ್ಮ ರಾಜ್ಯದ ಗೃಹ ಸಚಿವ ಪರಮೇಶ್ವರ್ ಅವರು ಯಾವುದನ್ನು ಕೂಡ ಗಂಭೀರವಾಗಿ ಮಾತಾಡ್ತಾ ಇಲ್ಲ. ಈ ಹಿಂದೆ ಕೂಡ ಜರದ ಸ್ಕೂಲ್ನ ಮುಂಭಾಗದಲ್ಲಿ ಸಂಘ ಪರಿವಾರದ ಶಾಸಕರುಗಳು ಅಲ್ಲಿ ಗೂಂಡಾಗಿರಿ ಮೆರೆದಾಗಲೂ ಕೂಡ ಅತ್ಯಂತ ಬಾಲಿಶವಾದಂಥ ಒಂದು ದುರ್ಬಲವಾದ ಹೇಳಿಕೆ ಮೂಲಕ ಇಡೀ ಕೇಸನ್ನೇ ಉಲ್ಟಾ ಮಾಡುವ ರೀತಿಯಲ್ಲಿ ಪರಮೇಶ್ವರ್ ಮಾಡಿದರು. ಅದರಿಂದಾಗಿ ಗೃಹ ಸಚಿವರು ಈ ವೈಫಲ್ಯ ಎದ್ದು ಕಾಣ್ತಾ ಇದೆ. ನಾವೊಂದು ಗೃಹ ಸಚಿವರಿಗೆ ಒತ್ತಾಯ ಮಾಡ್ತೀವಿ, ಈಗಲಾದರೂ ನೀವು ಒಂದು ಸರ್ಕಾರದ ಗೃಹ ಸಚಿವರು ಅನ್ನೋದನ್ನು ತೋರ್ಪಡಿಸಿ ಪೊಲೀಸರ ತಲೆಯ ಮೇಲೆ ಹತ್ತಿ ಒಬ್ಬ ಶಾಸಕ ಗೂಂಡಾಗಿರಿ ಮೆರೆಯೋದನ್ನು ಅವಕಾಶ ಕೊಟ್ಟರೆ ಇಡೀ Dakshina kannada ಜಿಲ್ಲೆ ಮೊದಲೇ ಕರಾವಳಿ ಜಿಲ್ಲೆಗಳು ಕೋಮುವಾದದ ಹಿಡಿತದಲ್ಲಿ ನರಳ್ತಾ ಇದೆ, ಮಾಫಿಯಾಗಳ ಹಿಡಿತದಲ್ಲಿ ನರಳ್ತಾ ಇದೆ, ಅವರ ಬಲ ಇನ್ನಷ್ಟು ಎತ್ತದೆ. ಅದರಿಂದಾಗಿ ಇದರ ಬಗ್ಗೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಮತ್ತು ಹರೀಶ್ ಪೂಂಜಾರ್ ಅಂತವರನ್ನು ಚುನಾಯಿಸಿರುವ ಬಗ್ಗೆ ಜನತೆ ಇನ್ನಾದರೂ ಚಿಂತನೆ ಮಾಡಬೇಕು. ಮತೀಯ ಭಾವನೆಗಳ ಆಧಾರದಲ್ಲಿ ಭಾವುಕ ನೆಲೆಯಲ್ಲಿ ಜನಪ್ರತಿನಿಧಿಗಳನ್ನು ಆರಿಸಲಿಕ್ಕೆ ನಾವು ಶುರು ಮಾಡಿದರೆ ಕೊನೆಗೆ ಹರೀಶ್ ಪೂಂಜಾ ಅಂತವ್ರು ಮಾತ್ರ ನಮಗೆ ಶಾಸಕರಾಗಿ ಸಿಗ್ತಾರೆ. ಅದರಿಂದಾಗಿ ಕರಾವಳಿಯ ಜನರ ಪ್ರಶ್ನೆಗಳು ಕೂಡ ಹಂಚಿಕೆ ತಳ್ಳಲ್ಪಡ್ತದೆ ಮಾತ್ರ ಅಲ್ಲ, ಕರಾವಳಿ ಒಂದು ರೀತಿಯಲ್ಲಿ ಈ ಹಿಂದೆ ಉತ್ತರ ಭಾರತದ ಕೆಲವು ಜಿಲ್ಲೆಗಳು ರಾಜ್ಯಗಳಲ್ಲಿ ಹೆಂಗೆ ಒಂದು ಪರ್ಯಾಯ ಫ್ಯೂಡಲ್ ಸರ್ಕಾರಗಳು ನಡೀತಾ ಇತ್ತು ಅಂತಹ ಕಡೆಗೆ ಚಲಿಸುವಂಥ ಸಾಧ್ಯತೆ ಇದೆ. ಅದರಿಂದಾಗಿ ಹರೀಶ್ ಪೂಂಜಾರ್ ಈ ನಡೆಯನ್ನು ನಾವು ಗಂಭೀರವಾಗಿ ಖಂಡಿಸ್ತೀವಿ ಮತ್ತು ನಾವು ಇದರ ವಿರುದ್ಧ ಇದು ಇದೇ ರೀತಿ ಮುಂದುವರಿದರೆ, ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ಜನಪರ ಸಂಘಟನೆಗಳನ್ನು, ದಲಿತ ದಮನಿತ ಸಂಘಟನೆಗಳನ್ನ ಒಟ್ಟು ಸೇರಿಸಿ ಹರೀಶ್ ಪೂಂಜಾ ಅವರ ಗೂಂಡಾಗಿರಿಯ ವಿರುದ್ಧ ನಾವು ಕೂಡ ಹೋರಾಟವನ್ನು ಮಾಡಬೇಕಾಗತ್ತೆ. ಸರ್ಕಾರದ ವೈಫಲ್ಯಗಳ ವಿರುದ್ಧ ಕೂಡ ಧ್ವನಿಯನ್ನು ಎತ್ತಬೇಕಾಗ್ತದೆ. ಖಂಡಿತವಾಗಿಯೂ ಪರಮೇಶ್ವರ್ ಗೃಹ ಸಚಿವರವರ ವೈಫಲ್ಯದಿಂದಾಗಿ ಈ ರೀತಿ ಮಾತಾಡುವಂಥ ಧೈರ್ಯ ಬರ್ತದೆ. ಮಾತಾಡ್ತಾ ಇರುವವರು ಯಾರೋ ಪುಂಡು ಪೋಖರಿಗಳು ಅಂತ ನಾವು ಭಾವಿಸುವ ಹಾಗೆಯೂ ಇಲ್ಲ, ಅವರ ಗುಣಗಳು ಅದೇ ಇರ್ಬೋದು. ಆದರೆ ಇಲ್ಲಿ ಬಹಳ ಪ್ರಧಾನವಾಗಿ ಮಾತಾಡ್ತಾ ಇರುವಂಥದ್ದು ಎರಡನೇ ಬಾರಿ ಗೆದ್ದಿರುವಂಥ ಶಾಸಕ. ಆ ರೀತಿ ಮಾತಾಡಲಿಕ್ಕೆ ಧೈರ್ಯ ಹೇಗೆ ಬರ್ತದೆ? ನಾಳೆ ಇದೇ ಶಾಸಕ ಹೋಗಿ ಅಸೆಂಬ್ಲಿಯಲ್ಲಿ ನಿಲ್ಬೇಕಲ್ಲ, ಅಲ್ಲಿ ಗೃಹ ಸಚಿವರನ್ನ ಮುಖ್ಯಮಂತ್ರಿಯನ್ನ ಮುಖಾಮುಖಿ ಮಾಡಬೇಕಲ್ಲ, ಅವ್ರಿಗೆ ಯಾವ ಅಷ್ಟು ಧೈರ್ಯ ಬರಲಿಕ್ಕೆ ಕಾರಣನೇ ನಮ್ಮ ಗೃಹ ಸಚಿವರ ವೈಫಲ್ಯ. ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಹಾಳಾಗೋಗಿದೆ, ಎಲ್ಲ ಹದಗೆಟ್ಟಿದೆ ಅಂತ ವಿರೋಧ ಪಕ್ಷಗಳು BJP ಇವತ್ತು ಬೊಬ್ಬೆ ಹೊಡೆದು ಗಲಾಟೆ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ ಕರೆತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಹುಬ್ಳಿಯಲ್ಲಿ ಸತತವಾಗಿ 2 ಹೆಣ್ಣು ಮಕ್ಕಳ ಕೊಲೆಗಳಾಯಿತು. ಇನ್ನು ಬೇರೆ ಬೇರೆ ರೀತಿಯಾದಂಥ ಕ್ರೈಮ್ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಅದರಿಂದಾಗಿ ಮತ್ತೆ ಕೋಮು ಶಕ್ತಿಗಳು karnataka ರಾಜ್ಯದಲ್ಲಿ ಮೇಲುಗೈ ಸಾಧಿಸುವಂಥ ಸಾಧ್ಯತೆ ಇದೆ. ಇದಕ್ಕೆ ಹೊಣೆಯನ್ನು ಪರಮೇಶ್ವರ್ ಅವರೇ ಹೊತ್ಕೊಳ್ಬೇಕು. ನಾವು ಆರಂಭದಲ್ಲೇ ಹೇಳಿದ್ವಿ, ಸರಿಯಾದಂಥ ಒಬ್ಬ ಗೃಹ ಸಚಿವರನ್ನು karnataka ಕ್ಕೆ ಕೊಡಿ, ಕೋಮು ಶಕ್ತಿಗಳ ವಿರುದ್ಧ, ಮಾಫಿಯಾಗಳ ವಿರುದ್ಧ ದೃಢವಾಗಿ ನಿಲ್ಲಬಲ್ಲಂಥ ಸೈದ್ಧಾಂತಿಕವಾಗಿ ಸ್ಪಷ್ಟತೆ ಉಳ್ಳಂಥ ಒಬ್ಬ ಗೃಹ ಸಚಿವ karnataka ಕ್ಕೆ ಅಗತ್ಯ ಇದೆ ಅಂತ ನಾವು ಹೇಳಿದ್ವಿ. ಇಲ್ಲಿ ಪರಮೇಶ್ವರ್ ಅವರ ವೈಫಲ್ಯಗಳು ಎದ್ದು ಕಾಣ್ತಾ ಇದೆ. ಪರಮೇಶ್ವರ್ ಅವರು ಈಗಲಾದರೂ ಕೂಡ ತಮ್ಮ ಈ ಏನು ಒಂದು ರೀತಿಯಾದಂಥ ಒಂದು ದುರ್ಬಲವಾದಂಥ ಅಥವಾ ಎಲ್ಲರನ್ನ ಜೊತೆ ಚೆನ್ನಾಗಿರುವಂಥ ಒಂದು ಇವುಗಳನ್ನು ಬಿಟ್ಟು ಗೃಹ ಸಚಿವ ಒಬ್ಬ ಖಡಕ್ ಗೃಹ ಸಚಿವವಾಗಿ ಅವರು ವರ್ತನೆಯನ್ನು ಮಾಡಬೇಕು ಮತ್ತು ಹರೀಶ್ ಪೂಂಜಾರ್ ಅವರ ಮೇಲೆ ಕ್ರಮ ಜರುಗಿಸುವ ಮೂಲಕ ತಾನು ಸಮರ್ಥ ಒಬ್ಬ ಹಿರಿಯ ರಾಜಕಾರಣಿ, ಸಮರ್ಥ ಗೃಹ ಸಚಿವ ಅನ್ನೋದನ್ನು ತೋರ್ಪಡಿಸಬೇಕು ಅಂತ ನಾವು ಅವರಲ್ಲಿ ವಿನಂತಿಯನ್ನು ಮಾಡ್ತೀವಿ.